Everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದೆ ಮತ್ತು ಏನಾದರೂ ಜಾಬ್ ನೋಡ್ತಾ ಇದ್ದರೆ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಇದು video it is for only education purpose ಆಗಿರುತ್ತೆ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಕಂಪ್ನಿಗೂ ಮತ್ತು ನನಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಸೊ ಯಾವುದಾದ್ರೂ ಜಾಬ್ಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ನೀವು ಒಂದು ಸಲ ವೆರಿಫೈ ಮಾಡ್ಕೊಂಡು ಕೂಡ ಅಪ್ಲೈ ಮಾಡಿ. ಸೊ ಈ ರಿಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಯಾರಾದರೂ ₹1 ಕೇಳಿದ್ರು ಕೂಡ ಕೊಡಬೇಡಿ ಜಾಬ್ಗೆ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಯಾವ ಜಾಬು, ಹೆಂಗೆ ರಿಕ್ವೈರ್ಮೆಂಟ್ ಏನಿದೆ ಅಂತ ಎಲ್ಲ ನೋಡೋಣ. ಸೊ ಈ ಕಂಪ್ನಿ ಬಂದುಬಿಟ್ಟು ಕ್ಯೂಬ್ ಅಂತ ಹೇಳ್ಬಿಟ್ಟು ಇವರು data entry and operation associate role hire ಮಾಡ್ತಿದ್ದಾರೆ. ಇದು ಬ್ಯಾಂಗ್ಳೂರ್ ಲೊಕೇಶನ್ ಮತ್ತು work from home remote position hire ಮಾಡ್ತಿದ್ದಾರೆ. ಫುಲ್ ಟೈಮ್ ರೋಲ್ ಆಗಿರುತ್ತೆ ಇದು. ಸೊ ಇಲ್ಲಿ ನೋಡೋದಾದರೆ data entry and operation associate at Qube remote position. We are looking for smart, enthusiastic and detail oriented data entry operations associate to join our team. So ಯಾರ್ಯಾರು ಡೀಟೇಲ್ ಓರಿಯೆಂಟೆಡ್ ಆಗಿರ್ತಾರೆ ಆ ಥರ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇದು ನೋಡೋದಾದ್ರೆ ಕ್ಯೂಬ್ ಕಂಪ್ನಿ ಬಗ್ಗೆ ನೋಡೋದಾದರೆ AI startup building a SaaS application ಅಂತಂದರೆ ಇದು ಸ್ಟಾರ್ಟಪ್ ಆಗಿರುತ್ತೆ ಎಐ ಇಂದು. ಸೊ ಸ್ಯಾಸ್ ಅಪ್ಲಿಕೇಶನ್ ಕೂಡ ಬಿಲ್ಡ್ ಮಾಡ್ತಿದ್ದಾರಂತಲ್ಲಿ. Our team has a extensive experience in AI and startup building. So experience ಇದೆ. ಅವರ್ HQ ಅಂದರೆ ಹೆಡ್ ಆಫೀಸ್ ಇರೋದು ಬ್ಯಾಂಗ್ಳೂರು ಕರ್ನಾಟಕದಲ್ಲೇ. ಸೊ ಅಬೌಟ್ the role ನೋಡೋದಾದರೆ ಈ ರೋಲಲ್ಲಿ ನಾವು ಏನು ಮಾಡ್ತೀವಿ, ಡೇ ಟು ಡೇ ಆ್ಯಕ್ಟಿವಿಟೀಸ್ ಏನಿರುತ್ತೆ ಅನ್ನೋದಾದ್ರಲ್ಲಿ, we are seeking a skilled remote data entry and operation associate to join our team ಅಂತ ಹೇಳಿದ್ದಾರೆ. This role will primarily involve accurate and efficient data entry ಅಂತಂದರೆ ಎಫಿಷಿಯೆಂಟಾಗಿ Data Entry ಮಾಡೋದನ್ನ ನೋಡ್ತಿದ್ದಾರೆ. Task will also supporting various operation. Data entry ಜೊತೆ ಬೇರೆ ಬೇರೆ ಆಪರೇಷನ್ ಕೂಡ ಸಪೋರ್ಟ್ ಮಾಡಬೇಕಾಗಿರುತ್ತೆ. The ideal candidate should possess the strong organization skills ಇರಬೇಕು ಮತ್ತು ಅಕ್ಯುರೇಸಿ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಇನ್ನು ಡೇ ಟು ಡೇ ರೆಸ್ಪಾನ್ಸಿಬಿಲಿಟೀಸ್ ಏನು, ನಮ್ಮದು ಏನು ಜಾಬು ಅನ್ನೋದಾದರೆ, perform data entry task with high accuracy, speed and efficiency. Data ಎಂಟ್ರಿನ ಅಕ್ಯುರೇಟಾಗಿ ಮತ್ತು ಎಫಿಷಿಯೆಂಟಾಗಿ ಮಾಡಬೇಕಾಗಿರುತ್ತೆ ಇಲ್ಲಿ. Enter the update information into our system and database. So ಅವರು ಇನ್ಫಾರ್ಮೇಷನ್ ಕೊಟ್ಟಿರ್ತಾರಲ್ಲ, ಅದನ್ನ ನೋಡ್ಕೊಂಡು ವೆರಿಫೈ ಮಾಡ್ಕೊಂಡು ಕೂಡ ಅಪ್ಡೇಟ್ ಮಾಡಬೇಕು ಡೇಟಾಬೇಸ್ಗೆ. ಈವನ್ ಎಕ್ಸೆಲ್ ಅಥವಾ SQL ಅಲ್ಲಿ ಕೂಡ ಅಪ್ಡೇಟ್ ಮಾಡಬೇಕಾಗಿರುತ್ತೆ. ಇಲ್ಲಿ verify and validate data for accuracy and completeness. ನೀವು ಒಂದ್ಸಲ ಡೇಟಾನ ಎಂಟರ್ ಮಾಡಾದ್ಮೇಲೆ ಅದನ್ನ ಇನ್ನೊಂದ್ಸಲ ವೆರಿಫೈ ಮಾಡ್ಕೊಳ್ಳಿ, ಏಕೆಂದರೆ ನೀವು ಕಂಪ್ಲೀಟಾಗಿ ಅದನ್ನ ಹಾಕಿದ್ದೀರಾ ಅಂತಂದರೆ ಡೇಟಾ ಕೊಟ್ಟಿರೋ ಇನ್ಫಾರ್ಮೇಷನ್ ಎಲ್ಲ ಕರೆಕ್ಟಾಗಿದೆ ಅಂತ ವೆರಿಫೈ ಮಾಡ್ಕೋಬೇಕಾಗಿರುತ್ತೆ.
ಅಲ್ಲ, review and correct any errors or discrepancies in data, maintain data integrity. ಅಂತಂದರೆ ಡೇಟಾದು ಏನಾದರೂ ಬೇರೆ ಬೇರೆ ಏನಾದರೂ ಅಕಸ್ಮಾತ್ ಈಗ ನಲ್ ವ್ಯಾಲ್ಯೂಸ್ ಕೊಟ್ಟಿರ್ತಾರೆ ಅಂದ್ಕೊಳ್ಳಿ. ಈಗ ಫೋನ್ ನಂಬರ್ ಬದಲು ಫೋನ್ ನಂಬರ್ ಬೇಕೇ ಬೇಕಾಗಿರುತ್ತೆ, ಅದರಲ್ಲಿ ಏನಾದರೂ ಇನ್ಫಾರ್ಮೇಷನ್ ಇರಲ್ಲ, ಝೀರೋ ಅಂತ ಕೊಟ್ಬಿಟ್ಟಿರ್ತಾರೆ. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಮ್ಯಾಂಡೇಟರಿ ಫೀಲ್ಡು ಏನು ಹೇಳಿ ಅಂತ ಎಲ್ಲ ಬೇರೆ ಬೇರೆ ಟೀಮ್ ಅಥವಾ ಕ್ಲೈಂಟ್ಸ್ ಜೊತೆ ಮಾತಾಡಿ ಇನ್ಫಾರ್ಮೇಷನ್ ತೊಗೊಂಡು ಕೂಡ ನೀವು ಅಪ್ಡೇಟ್ ಮಾಡಬೇಕಾಗಿರುತ್ತೆ ಡೇಟಾಬೇಸಲ್ಲಿ. Ensure compliance with the company policy and procedure. ಅವ್ರ ಕಂಪ್ನಿಯವ್ರದ್ದೇ ಪಾಲಿಸಿ ಮತ್ತು ಪ್ರೊಸೀಜರ್ ಎಲ್ಲ ಇರುತ್ತೆ, ಅದನ್ನ ನಾವು ಫಾಲೋ ಮಾಡಲೇಬೇಕು ಅಂತ ಅಂದರೆ ಯಾವುದೇ ಇನ್ಫಾರ್ಮೇಷನ್ ಯಾರಿಗೂ ಕೂಡ ಲೀಕ್ ಮಾಡಬಾರ್ದು ಅಂತ ಹೇಳಿದ್ದಾರೆ. Research basic details like name, phone number from public website. So public ವೆಬ್ಸೈಟಲ್ಲಿ ಫೋನ್ ನಂಬರ್ ಏನಾರು ಇದ್ದರೆ ರಿಸರ್ಚ್ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು organise and prioritise workload to meet deadlines. ಇಲ್ಲಿ ಡೆಡ್ಲೈನ್ಸ್ ಕೂಡ ಇರುತ್ತೆ. ಸೊ ನಾವು ಯಾವುದು ಪ್ರಿಯಾರಿಟಿ ಮಾಡಿ ನೋಡಿಕೊಂಡು ನಾವು ವರ್ಕ್ ಮಾಡಬೇಕಿಲ್ಲಿ. Collaborate with the team members and communicate any issue or concern and provide regular update and progress and completion of task. ಅಂತಂದರೆ ಏನಾದ್ರು ಪ್ರೋಗ್ರಾಮ್ ಏನೋ ಇನ್ಕಂಪ್ಲೀಟ್ ಇದ್ದರೆ, ಏನಾದ್ರು ಅವ್ರ ಟೀಮಿಂದ ಇನ್ಫಾರ್ಮೇಷನ್ ಬರಬೇಕು ಅಂತಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕೂಡ ಇನ್ಫಾರ್ಮೇಷನ್ ತೊಗೋಬೇಕು. ಮತ್ತು ಇಲ್ಲಿ undertake additional task and responsibilities as assigned by supervisor. Supervisor ಏನಾದರೂ ಬೇರೆ ಟಾಸ್ಕ್ ಅಸೈನ್ ಮಾಡಿದರೆ ಅದನ್ನು ಮಾಡೋಕ್ಕೆ ರೆಡಿ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು collaborate with the other team to ensure smooth operation. Smooth ಆಗಿ ಆಪರೇಷನ್ ಆಗೋಕ್ಕೆ ಅಂತ ಅಂದರೆ ಏನಾದರೂ ಹೆಲ್ಪ್ ಬೇಕಂದರೆ ಕೂಡ ಮಾತಾಡಬೇಕಾಗುತ್ತೆ ಬೇರೆ ಬೇರೆ ಟೀಮ್ ಜೊತೆ. ಮತ್ತು ಕಾಂಟ್ರಿಬ್ಯೂಟ್ ಟು ಪ್ರೊಸೆಸ್ ಇಂಪ್ರೂವ್ಮೆಂಟ್. ಮತ್ತು ಏನು ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲಿ ನೀವು ಕೂಡ ಇಂಪ್ರೂವ್ ಆಗ್ತಾ ಇರಬೇಕು ಟೆಕ್ನಾಲಜಿ ವೈಸ್ ಅಂತ ಕೂಡ ಹೇಳಿದ್ದಾರೆ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದ್ರೆ, ಯಾವ ಥರ ಕ್ಯಾಂಡಿಡೇಟ್ ನೋಡ್ತಿದ್ದಾರೆ ಅಂತ ಅಂದರೆ, ಇಲ್ಲಿ Data Entry ಸ್ಪೆಷಲಿಸ್ಟ್ ರೋಲ್ಗೆ strong attention to details and accurate, ಅಂದರೆ ಅಕ್ಯುರೇಟಾಗಿ Data Entry ಮಾಡೋದನ್ನ ನೋಡ್ತಿದ್ದಾರೆ. Proficient typing and data entry skills ಅಂತಂದರೆ ಟೈಪಿಂಗ್ ಸ್ಕಿಲ್ಸು ಬರಬೇಕು, Data Entry ಸ್ಕಿಲ್ಸು ಬರಬೇಕು ಅಂತ ಹೇಳಿದ್ದಾರೆ. Excellent organisation skills and ability to manage multiple task ಅಂತಂದರೆ ಬೇರೆ ಬೇರೆ ಟಾಸ್ಕ್ ಕೂಡ ಮ್ಯಾನೇಜ್ ಮಾಡೋಂಗಿರಬೇಕು. ಇಲ್ಲಿ ಕಂಪ್ಯೂಟರ್ Data Entry ಯಾವ್ದ್ಯಾವುದು ಅಂತಂದರೆ ಅಟ್ಲೀಸ್ಟ್ ಬೇಸಿಕ್ ಗೂಗಲ್ ಶೀಟ್ ಬಗ್ಗೆ ನಾಲೆಡ್ಜ್ ಇರಬೇಕು, ಅಂದರೆ Data Entry ಮಾಡೋಕ್ಕೆ. ಮತ್ತು ಇಲ್ಲಿ ಯಾವ ಥರ ಗೂಗಲ್ಲು, ಲಿಂಕ್ಡಿನಲ್ಲಿ ಸರ್ಚ್ ಮಾಡೋಕ್ಕೆ ಅಂತ ಅಂದರೆ ಅಟ್ಲೀಸ್ಟ್ ಫೋನ್ ನಂಬರ್, ಡೆಸಿಗ್ನೇಷನ್ನು, ಅವ್ರ ನೇಮ್ ಸರ್ಚ್ ಮಾಡೋಕ್ಕಾದ್ರೂ ನಾಲೆಡ್ಜ್ ಇರಬೇಕು ಅಂತ ಹೇಳಿದ್ದಾರೆ. ಇನ್ನು ಸ್ಟ್ರಾಂಗ್ ಮತ್ತು ಕಮ್ಯುನಿಕೇಷನ್ ಸ್ಕಿಲ್ಸ್ ಕೂಡ ಇರಬೇಕು. ಮತ್ತು ಇಲ್ಲಿ ಜಾಬ್ ಲೊಕೇಶನ್ ಬಂದುಬಿಟ್ಟು ರಿಮೋಟ್ ಅಂತ ಹೇಳಿದ್ದಾರೆ. ಇಲ್ಲಿ ಸ್ಯಾಲ್ರಿ ಬಂದುಬಿಟ್ಟು 2.4 LPA ಇಂದ 3.3 LPAವರೆಗೂ ಕೊಡ್ತಿದ್ದಾರೆ. ಅಂದರೆ ಅಷ್ಟು ಪರ್ ಇಯರ್ ಇಷ್ಟು ಸ್ಯಾಲ್ರಿ ಇರುತ್ತೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ. ನಾನು ಹೆಂಗೆ ಅಪ್ಲೈ ಮಾಡೋದು ಅಂತ ಕೂಡ ವೀಡಿಯೋದಲ್ಲಿ ತೋರಿಸಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ ಮತ್ತು ನೀಡ್ ಇರೋರ್ಗೂ ಶೇರ್ ಮಾಡಿ.
ನಾವು ಓಪನ್ ಮಾಡಿದ್ರೆ ಈ ಪೇಜು ಕರ್ಕೊಂಡೋಗುತ್ತೆ. ಸೊ ಇಲ್ಲಿ ಫುಲ್ ನೇಮು ಮತ್ತು ಇಮೇಲ್ ಅಡ್ರೆಸ್, ಕಾಂಟ್ಯಾಕ್ಟ್ ಇನ್ಫಾರ್ಮೇಷನು ಮತ್ತು ಏನು ಗ್ರ್ಯಾಜುಯೇಷನ್ ಆಗಿದ್ದು ಇಯರು ಮತ್ತು ನಮ್ಮದು 10th, 12th ಮತ್ತು PUCದೆಲ್ಲ ಮಾರ್ಕ್ಸ್ ಹಾಕಬೇಕಾಗಿರುತ್ತೆ. ನಾವು ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತೀವಿ ಅನ್ನೋದೆಲ್ಲ ಅಪ್ಡೇಟ್ ಮಾಡಬೇಕು. ಮತ್ತು ಇವಾಗ ಎಲ್ಲಿದ್ದೀರಾ ಅನ್ನೋದೆಲ್ಲ ಹಾಕ್ಬಿಟ್ಟು ಲಿಂಕ್ಡ್ಇನ್ ಪ್ರೊಫೈಲ್ ಕೂಡ ಮ್ಯಾಂಡೇಟರಿ ಇದೆ. ನಿಮ್ಮ ಪ್ರೊಫೈಲ್ ಲಿಂಕ್ನ ಕಾಪಿ ಮಾಡ್ಕೊಂಡು ಹಾಕಿ. ಇಲ್ಲಿ CTC ಕೇಳಿದ್ದಾರೆ, ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಅದೆಲ್ಲ ಹಾಕ್ಬಿಟ್ಟು ಸಬ್ಮಿಟ್ ಕೊಡಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಜಾಬ್ಗೆ ಅಪ್ಲೈ ಮಾಡಿ ಮತ್ತು ನೀಡ್ ಇರೋರ್ಗೂ ಕೂಡ ಶೇರ್ ಮಾಡಿ. ಆ್ಯಕ್ಚುಲಿ ಜಾಬಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿಲ್ಲ, ಬಟ್ ಇಲ್ಲಿ ಜಾಬ್ ಅಪ್ಲಿಕೇಶನಲ್ಲಿ ಡಿಗ್ರಿ ಅಂತ ಕೇಳಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye. Thank you.